ಧರ್ಮನಂದನ, ನೀನು ಧನ್ಯನಾದೆ. ರಾಜಸೂಯಾಗವು ಸಾಂಗವಾಯಿತು. ಗುರುಗಳಲ್ಲಿ ನಿನಗೆ ಯಾರು ಶ್ರೇಷ್ಠನು ತೋರುವುದು ಅವರಿಗೆ ಅಗ್ರಪೂಜೆಯನ್ನು ಕೊಡು. ಓಂ ಯಜ್ಞದೇವಾಯ ನಮಃ. ಓಂ ಯಾಗದೇವಾಯ ನಮಃ. ಓಂ ಶರಣಾಗತಾಯ ನಮಃ. ಓಂ ಅಗ್ನಿದೇವತಾಯ ನಮಃ. ಓಂ ಅಗ್ನಿದೇವತಾಯ ನಮಃ. ಪಿತಾಮಹ, ಸೌಂಡ್ ಕೂಡ ಧರ್ಮನ್ಗೆ. ಪಿತಾಮಹ, ಈ ರಾಜ್ಯಸಭೆಯಲ್ಲಿ ಅಗ್ರಪೂಜೆಗೆ
ಪಿತಾಮಹ, ಈ ರಾಜ್ಯಸಭೆಯಲ್ಲಿ ಅಗ್ರಪೂಜೆಗೆ ಅರ್ಹವನ್ನು ತಿಳಿಸು.
ತಿಳಿಸು.
ಧರ್ಮನಂದನ, ಗೃಹ ಸಮ್ಮುಖದಲ್ಲಿ ಸೂರ್ಯನು, ಪರ್ವತದಲ್ಲಿ ಹಿಮವಂತನು, ಸಮುದ್ರಗಳಲ್ಲಿಯೂ ಕ್ಷೀರ ಸಮುದ್ರವು, ಅಗ್ರಪೂಜೆಯಲ್ಲಿ ಹರಹತನು. ಬೇಕಾದರೆ ಧರ್ಮಾಧಿಪತಿಗಳನ್ನು ಕೇಳಿ ನೋಡಿ. ಶ್ರೀಕೃಷ್ಣ
ಈ ವಿಷಯದಲ್ಲಿ ಶಂಕೆಯೇ ಇಲ್ಲ. Sahadeva, ಶ್ರೀಕೃಷ್ಣ ಪರಮಾತ್ಮನ ಕರೆದುಕೊಂಡು ಬಂದು ಅಗ್ರಪೀಠದಲ್ಲಿ ಕುಳ್ಳರಿಸು.
ನಿಧಾನ ನಿಧಾನ.
ಸಮಾಧಾನ ಸಮಾಧಾನ, ಕರ್ಕೊಂಡು ಹೋಗು, ಹಾಗೆ ಹೋಗು. ಹಾ
ದೇವ.
ಏನಮ್ಮ?
ಏನು ನಾಲ್ಕು ಅಂತವನೇ
ಕಾಲ್ ಕಾಲ್
ನನಗೆ ಎತ್ತಾಗಬೇಕು ಒಂದು ತಟ್ಟೆನ ಒಬ್ಬರು.
ಕೊಡ್ತೀನಿ ಕೊಡ್ತೀನಿ.
ಅದು ನೀವು ಅಲ್ಲಿ ಬಿಡ್ರಿ ತಟ್ಟೆನ.
ಗುಡಿ ಗುಡಿ ಆ ಕಡೆ ಸೆಂಟ್ರ್, ಆ ಕಡೆ ಸೆಂಟ್ರ್.
ಬಿಡು ಬಿಡು, ಕಿತ್ಕೊಂತೀನಿ ಬಿಡು, ಕಿತ್ಕೊಂತೀನಿ ಬಿಡು.
ಅಲ್ಲೇ ಕುತ್ಕೋಬೇಕಾಗಿತ್ತು.
ನಾರಾಯಣ ದೇವ ಕರುಣಾನಿಧೆ, ನಾರಾಯಣ ದೇವ ಕರುಣಾನಿಧೆ, ವೀರಮದನ ರಿಪೋ ಕಾಯೈ ಮಾಧವ, ವೀರಮದನ ರಿಪೋ ಕಾಯೈ ಮಾಧವ, ನಾರಾಯಣ ದೇವ ಕರುಣಾನಿಧೆ. ಹರಿಯೇ ಬೇಡುವೆ ಕಾಮಿದ ಫಲ ನೀಡು, ಹರಿಯೇ ಬೇಡುವೆ ಕಾಮಿದ ಫಲ ನೀಡು, ಕರುಣದಿ ಕಾಪಾಡು ಕರಿವರದನೇ ನೀನು, ಕರುಣದಿ ಕಾಪಾಡು ಕರಿವರದನೇ ನೀನು, ನಾರಾಯಣ ದೇವ ಕರುಣಾನಿಧೆ, ನಾರಾಯಣ ದೇವ ಕರುಣಾನಿಧೆ, ನಾರಾಯಣ ದೇವ ಕರುಣಾನಿಧೆ.
ಕೇಳಿ ಪಾಂಡವರ ನೋಡಿ ಕಡ ಕಡೆಯಲ್ಲಿ ಮೆರೆಯುವ ನಿಮ್ಮಯ, ಕಡ ಕಡೆಯಲ್ಲಿ ಮೆರೆಯುವ ನಿಮ್ಮಯ ಒಪ್ಪವನಾರ್ಜನ ಸೈಯುವೆ. ಜಾಗತಿ ಋಷಿಕುಲ ಬ್ರಹ್ಮ ಸ್ವರೂಪಿ ಬಲ್ಲವಿದಗ್ರ ಪೂಜೆ ತರುವೆ. ಜಾಗತಿ ಋಷಿಕುಲ ಬಲ್ಲವಿದಗ್ರ ಪೂಜೆ ತರುವೆ. ತಾನು ಸಾರೈನ ವಲ್ಲದವೆ ಏನು ಬಲ್ಲದು ಸಭೆಯೊಳಗೆ, ಏನು ಬಲ್ಲದು ಸಭೆಯೊಳಗೆ, ಏನು ಬಲ್ಲದು ಸಭೆಯೊಳಗೆ. ಎಲ್ಲವೋ ಸಹದೇವ, ನಂದನ ಮಗನಿಗೆ ನಮ್ಮೆಲ್ಲರ ಎದುರಾಗಿ ಸಿಂಹಾಸನವನ್ನು ಕೊಟ್ಟಿದ್ದು ಅಲ್ಲದೆ ಅರ್ಘ್ಯ ಪಾದಾರ್ಥಗಳ ಬೇರೆ ಕೊಟ್ಟಿರುವೆಯಾ?
ಎಲ್ಲವೋ ಶಿಶುಪಾಲ,
ಬಲು ಚೆನ್ನಾಯಿತು. ಯಾದವರಿಗೆ ರಾಜ್ಯತ್ವ, ಅರೆ ಅದರಲ್ಲಿ ಈ ಎಳೆಯ ಕಳ್ಳನಿಗೆ ಅಗ್ರಪೂಜನ ಎಂತ ನೀವು ಮಾಡಿದ ಯಾಗವು ನಿಶ್ಚಲವಾಯಿತೆ.
ಈಗ ನಡೆದ ಅಗ್ರಪೂಜೆಯನ್ನು ಧಿಕ್ಕರಿಸುವ ಮಹಾಪಾತಿಗೆ ತಿರಸ್ಕಾರ. ನಿನ್ನ ಕತ್ತಿನ ಮೇಲೆ ನನ್ನ ಎಡಗಾಲನ್ನಿಡುವೆ.
ಚಿಚಿ, ಯಾರನ್ನು ಮಹಾಪಾತಕ ಎನ್ನುವೆ? ರಾಜರಾಜರನ್ನು ಋಷಿ ಋಷಿಗಳನ್ನು ಬಿಟ್ಟು ಈ ದನ ಕಾಯುವ ಹಳ್ಳಿ ಕಳ್ಳನ್ನು ಪೂಜಿಸಿದ ನೀವು ಮಹಾಪಾತಕಗಳು. ಧರ್ಮ ಸೂಕ್ಷಿತ ಹರಿತವರೆಂದು ಹೇಳಿಕೊಳ್ಳುವ ಈ ಮುದಿಗೊಡ್ಡುಗಳೆಲ್ಲ ಮುಕ್ತವಾಗಿ ಹೋದವಲ್ಲ.
ಎಲ್ಲವೋ ಶಿಶುಪಾಲ, ಬಹು ಶೂರನೆಂದು ಬಲ ಮೆರೆಯುವ ಎಲ್ಲವೋ ಶಿಶುಪಾಲ,
ಕೆಲವ ಪಾರ್ಥ,
ಬಹುಶೂರನಂದ ಬಲ ಮೆರೆಯುವ ಅದಮನೆ ಮುಂದಿನ ಪತನವನ್ನರಿಯದೆ. ಎಲ್ಲವ ಶಿಶುಪಾಲ,
ಪಾರ್ಥ,
ಉರಿದು ಬೀಳುವ ನಿಮಿಷದಲ್ಲಿ ಎಲ್ಲವ ಶಿಶುಪಾಲ, ಉರಿದು ಬೀಳುವ ನಿಮಿಷದಲ್ಲಿ ನಿಲ್ಲಿಸು ನಿನ್ನಯ ಜಂಬವ.
ಕೆಲವ ಶಿಖಂಡಿ ಒಬ್ಬರಿಗೆ ಹೆಸರಂತೂ ಮತ್ತೊಬ್ಬರಿಗೆ ಉದಯಿಸಿದ.
ಎಲ್ಲವ ಶಿಶುಪಾಲ, ಇಲ್ಲಿಗೆ ನಿನ್ನ ಆಯಸ್ಸ ಮುಗಿಯತಂದತೆ.
ಒಬ್ಬರಿಗೆ ಹೆಸರಂತೂ ಮತ್ತೊಬ್ಬರಿಗೆ ಉದಯಿಸಿದ. ಈ ಬಂದಿ ಮಗನಾದ ತಬ್ಬಲಿ ಮಗುವೇ. ಕೆಲವ ಪಾರ್ಥ, ಪುರುಷೋತ್ತಮ ವೀರಾಣು,
ಎಲ್ಲವ ಶಿಶುಪಾಲ, ಮುಚ್ಚಿ ಬಾಯಿ ಮೂರ್ಖ.
ಪುರುಷೋತ್ತಮ ವೀರಾಣು ನಿನಗೆಲ್ಲಿನ ಪೌರುಷ, ಪುರುಷೋತ್ತಮ ವೀರಾಣು ನಿನಗೆಲ್ಲಿನ ಪೌರುಷ, ಯಾಕೆ ಬರುವುದನ್ನು ತಿಳಿಯ. ಕೆಲವ ಪಾರ್ಥ, ಸಾಕು ಬಿಡು.
ಎಲ್ಲವ ಶಿಶುಪಾಲ,
ಧನುರ್ವಿದ್ಯೆ ಒಂದನಿತ ಮಾತ್ರಕ್ಕೆ ಲೋಕದ ವ್ಯವಹಾರವು ಹೇಗೆ ತಾನೇ ಬಂದಿತು? ಒಬ್ಬರಿಗೆ ಹುಟ್ಟಿ ಮತ್ತೊಬ್ಬರಿಗೆ ಹೆಸರು ಹೇಳಿಕೊಳ್ಳುವ ತಬ್ಬಲಿ ಅಂಶದವನೇ. ಒಂದು ಹೆಂಗಸನ್ನು 5 ಮಂದಿ ಮದುವೆಯಾಗಲಿ ನಿಮಗೆ ಯಾವುದು ತಾನೇ ವ್ಯಯವಾಗಿ ತೋರಿತು?
ಶಿಶುಪಾಲ, ಏಕೆ ಮಿತಿ ಮೀರಿ ಮಾತನಾಡುವೆ? ಸಾಕು, ನಿಲ್ಲಿಸು.
ಕೆಲವ ಬಂಡ ಮುದುಕ ಮದುವೆ ಮಾಡಿಕೊಂಡರೆ ಹೆಂಡತಿ ಪೋಷಣೆ ಬಾರು ಮೇಲೆ ಬೀಳುವುದೆಂದು ಯಾರನ್ನು ಬದುಕಿಸುವುದಕ್ಕಾಗಿ ಮದುವೆಯಾಗದೆ ಪುಂಡನನ್ನು ಹೆಸರು ಪಡೆದರು. ನೀನು ನಮ್ಮಂತ ವೀರರಿಗೆ ವಿವೇಕ ಕಲಹ ತರುವೆಯ? ನಿನ್ನ ವಿವೇಕವು ನಿನ್ನಂತೆ ನಪುಂಸಕವಾದಿತು. ಈ ಸಭೆಯಲ್ಲಿ ಪರಶಿವನಂತ ಪರಾಕ್ರಮಶಾಲಿಗಳು ಎಷ್ಟೋ ಮಂದಿ ರಾಜರಿರುವಾಗ ಅವರನ್ನೆಲ್ಲ ತಿರಸ್ಕರಿಸಿ ಈ ದನ ಕಾಯುವ ಹಳ್ಳಿ ಕಳ್ಳನನ್ನು ಪೂಜಿಸಿದ್ಯಾ? ಇವನು ವ್ಯಾಸನಾದಿಗೆ ಹಿರಿಯನೋ ಅಶ್ವತ್ಥ ಮಾನ್ಯನೋ? ಕಚೆ, ಯಾರಿಗೂ ತಿಳುವಳಿಕೆ ಇಲ್ಲದಂತಾಯಿತೆ.
ಎಲವೋ ಮುದು ಭೀಷ್ಮನೇ,
ಬಲೇ
ಎಲ ಎಲವೋ ಮುದು ಭೀಷ್ಮನೇ, ಆರುದ್ಧ ನಾಲಿಗೆ ಚಾಚಿ ನುಡಿಯುವ ಆ ನಿನ್ನ ನಾಲಿಗೆ ಸೀಳ್ವೆನು ಹದಮನೆ ಈಗಲೇ, ನಿನ್ನ ನಾಲಿಗೆ ಸೀಳ್ವೆನು ಹದಮನೆ ಈಗಲೇ, ನಿನ್ನ ನಾಲಿಗೆ ಸೀಳ್ವೆನು ಹದಮನೆ ಈಗಲೇ.
ಆ ಎಲ್ಲವೋ ಮುನಿ ಭೀಷ್ಮರೇ, ತಂದೆಯ ಸುಖಕ್ಕಾಗಿ ಹೆಂಡತಿಯನ್ನು ಕೊಟ್ಟು ಬಲು ಬ್ರಹ್ಮಚಾರಿ ಎಂದು ಬಾಯಿ ಬಡಿದುಕೊಳ್ಳುವೆಯಾ ವೃದ್ಧ ವಿಚಾರದವನೇ? ನಿನ್ನ ಆಟವೇನು ಈ ಶಿಶುಪಾಲದಂತ ವಕ್ರರ ಮುಂದೆ ನಡೆಯುವುದಿಲ್ಲ. ಜಾಗ್ರತೆಯಿಂದ ಯುದ್ಧಕ್ಕೆ ಸಿದ್ಧನಾಗು, ಇಲ್ಲವಾದರೆ ನಿನ್ನ ಗಡ್ಡವನ್ನು ಕಿತ್ತು ಈ ಬೆಂಕಿಗೆ ಹಾಕುವೆನು.
ಎಲ್ಲ ಪಾಂಡುವಾದಿಗಳೇ, ನಿಮ್ಮ ಯೋಗ್ಯತೆಗೆ ತಕ್ಕ ಕಾರ್ಯವನ್ನೇ ಮಾಡಿದ್ದೀರಿ. ನಿಮ್ಮ ಶೌರ್ಯಕ್ಕೂ, ನಿಮ್ಮ ಗಾಂಭೀರ್ಯಕ್ಕೂ, ನಿಮ್ಮ ಪರಿವರ್ತನೆಗೂ ಧಿಕ್ಕಾರ, ನಿಮ್ಮ ಅಂಶಕ್ಕೆ ತಿರಸ್ಕಾರ, ಇದೆಲ್ಲವೇ ನಿಮ್ಮ ಸಂಸ್ಕಾರ.
ಎಲ್ಲವೋ ಮೂರ್ಖದಮ, ಅನದೃಶ್ಯವಾದ ಗುಣಯುಕ್ತವಾದ ವಸ್ತುವನ್ನು ಅಲಗಳೆಯುವ ನಿನ್ನ ನಾಲಿಗೆಯನ್ನು ಸೀದು ಬಿಡುವನು.
ಕೆಲವೋ ಶಿಖಂಡೆ, ಅರ್ಜುನ ಅರ್ಜುನ, ಏನು ಸೀಳುವೆ?
ಮುಚ್ಚ ಬಾಯಿ ಮೂರ್ಖ.
ಸೀಳಲು ಬಾಳೆ ನಾರಲ್ಲ.
ಎಲ್ಲವೋ ಪಾರ್ಥ,
ಎಲ್ಲವೋ ದಂತವಕ್ರ,
ನಿಮ್ಮ ನೆಂಟನಾದ ಆ ಗೊಲ್ಲನಿಗೆ ಅಗ್ರ ಪೂಜೆಯನ್ನು ಮಾಡಿದಿರಿ. ಇನ್ನು ಅವನಿಗೆ ಸೀರೆಯನ್ನು ಉಡಿಸಿ ನಾಟ್ಯವಾಡಿಸಿರಿ.
ಎಲ್ಲವೋ ದಂತವಕ್ರ, ಇಂದಿಗೆ ನಿನ್ನ ಆಯಸ ಮುಗಿಯಿತೆಂದು ತಿಳಿ.
ಆಗ ನಮಗೆ ಪರಮಾನಂದ, ಆಗ ನಮಗೆ ಪರಮಾನಂದ. ನಿಮ್ಮ ಯಾಗ ಕುಂಡವನ್ನೆಲ್ಲ ನಾಶ ಮಾಡಿ ನಿಮ್ಮ ರಾಣಿ ವಾಸಕ್ಕೆಲ್ಲ ವಿಧ ವಿಧವಾದ ಹಾಡನ್ನು ಹಾಡಲು ನಾವು ಸಮಯವನ್ನು ಕಾದುಕೊಂಡು ಕುಳಿತಿರುತ್ತೇವೆ. ಜಾಗ್ರತೆಯಿಂದ ಯುದ್ಧಕ್ಕೆ ಸಿದ್ಧನಾಗು, ಇಲ್ಲವಾದರೆ ನಿನ್ನ ನಾಲಿಗೆಯನ್ನು ಸೀಳುವೆನು ಅದಮನೆ ಜೋಕೆ.
ಸಿದ್ಧನಾಗೋ ದಂತವಕ್ರ.
ಅರ್ಜುನ ಅರ್ಜುನ, ಏನು ಸೀಳುವೆ?
ಎಲ್ಲವೋ ಶಿಶುಪಾಲ,
ಸೀಳಲು ಬಾಳೆ ನಾರಲ್ಲ. ಈ ಚೋರ ನಿನ್ನ ಜೊತೆಗಾರ, ಆದ್ದರಿಂದ ನಮ್ಮಂತ ವೀರರಿಗೆ ತಿರಸ್ಕಾರ. ಕೆಲವೋ ಕುಂತಿನಂದನ ಧರ್ಮವನ್ನು ದಲ್ಲಿಕಿದೆಯಲ್ಲ, ಇವನನ್ನು ಯಾವ ಧರ್ಮದವನೆಂದು ಪೂಜಿಸಿದೆ? ಬ್ರಾಹ್ಮಣನೇ, ರುಜನೆ, ಆಚಾರ್ಯನೇ, ಇವನನ್ನು ಏನೆಂದು ಪೂಜಿಸಿದೆ? ನಿನಗೆ ನೆಚ್ಚಿನ ನೆಂಟನಾದರೆ ಅಂತಃಪುರಕ್ಕೆ ಕರೆದುಕೊಂಡು ಹೋಗಿ ಮನಸ್ಸಿಗೆ ಬಂದಂತೆಲ್ಲ ಕುಣಿಸಬಹುದಾಗಿತ್ತು. ಇಲ್ಲಿ ನಮ್ಮೆಲ್ಲರ ಎದುರಾಗಿ ಈ ಶೌಚ ಪರಿವರ್ತನೆ ಏಕೆ?
ಸುನೀತ, ಗೌರವಾಪೇಕ್ಷೆ ಉಳ್ಳವನು ಗೌರವಸ್ಥವನು, ಹಿರಿಯವನು ವಿದ್ಯಾಭಿಮಾನಿಯು ವಿದ್ಯಾವಂತನು, ಹಿರಿಯವನು ಯಾವುದು ಇಲ್ಲದೆ ಶ್ರೀಕೃಷ್ಣ ಪರಮಾತ್ಮನ ಹರಿಕತೆಯನ್ನು ಹೇಗೆ ತಿಳಿಯುವೆ?
ಪಿತಾಮಹ, ದುಷ್ಟನ ಮಾತುಗಳಿಂದ ಸುಟ್ಟು ಹೋಗ ಕಿವಿಗಳಿಗೆ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹ ಸವೆಯೋದಕ್ಕಿಂತಲೂ ಯಾವುದೂ ಇಲ್ಲ.
ಆಹಾ, ಎಂಥ ಪರಕ್ಷಮೆ! ಒಂದು ಗೂಳಿಯನ್ನು ಕೊಂದ ಮಾತ್ರಕ್ಕೇನಾಯಿತು? ಒಂದು ಅಕ್ಕಿಯನ್ನು, ಒಂದು ಹೆಂಗಸನ್ನು, ಒಂದು ಬಂಡೆಯನ್ನು ಮುರಿದ ಆ ಪಾಂಡವರ ಮಗಳು ಬಂಟ, ಕತ್ತಲನ್ನು ಬೆಳಕದ ಮಗಳು ನೀನು ಎಂಥ ಅವಿವೇಕಿ!
ಎಲ್ಲವೋ ಶಿಶುಪಾಲ,
ಎಲ್ಲವೋ ಶಿಶುಪಾಲ, ಇಂದಿಗೆ ನಿನ್ನ ಆಯಸ ಮುಗಿಯಿತೆಂದು ತಿಳಿ.
ಎಲ್ಲವ ತಿಳಿಗೇಡಿ, ನನ್ನ ಆಯಸ್ಸನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.
ಅಗ್ರಜ, ಎತ್ತು ನಿನ್ನ ಗದೆ.
ಇಂದಿಗೆ ನೀನು ಅರ್ಜಿಸಿದ ಸುಕೃತವನ್ನು ತರಳುವಂತೆ ತಿಳಿ.
ಒತ್ತು ಪಾಸೆ ಒತ್ತನಂದು ಮುಚ್ಚು ಬಾಯಿ ಹುಚ್ಚನೆಂದು ಕೆಮ್ಮ ಕಟ್ಟಬೇಕೆ, ಕೆಮ್ಮ ಮುರಿದು ನಿನ್ನ ಕೆತ್ತು, ಕೆಮ್ಮ ಮುರಿದು ನಿನ್ನ ಕೆತ್ತು ನುಡಿಯ ಈಗ ಪಾಪಿಯ ಕರೆಯುವಲ್ಲಿಗೆ ನದಿ ಪಂಚವದೇ ತಲದದಿ ಪರಮ ಪುರುಷರನ್ನು ಜರೆದು, ಪರಮ ಪುರುಷರನ್ನು ಜರೆದು ದುಷ್ಟ ದೂರ ಸಾರನೆ, ದುಷ್ಟ ದೂರ ಸಾರನೆ, ದುಷ್ಟ ದೂರ ಸಾರನೆ. ಹಾ ಹಾ ಹಾ. ಕೆಲವೋ ಶಿಶುಪಾಲ, ಮೂರ್ಖರಿಗೆ ಬುದ್ಧಿ ನೂರು ಕಾಲು ಹೇಳಿದ್ರು ಗೋರು ಕಣ್ಣಿನ ಮೇಲೆ ಮಲಗಿದಂತೆ ನಿನ್ನ ಆಯಾಸ ಮುಗಿದು ಹೋಯ್ತಂತ ತಿಳಿದುಕೊಂಡು ಇದು ಬೇಗನೆ ನಿನ್ನನ್ನು ಯಮಪುರಿಗೆ ಕಳಿಸುವ ನೋಡೋ ಪೆಟ್ಟನೆ.
ಎಲ್ಲ ಭೀಮ
ಎಲ್ಲೋ ಕೃತಯುಗದಲ್ಲಿ ಹಿರಣ್ಯಕಶಿಪನಾಗಿ, ತ್ರೇತಾಯುಗದಲ್ಲಿ ರಾವಣನಾಗಿ ವಿಜೃಂಭಿಸಿದ ಈ ವೈಕುಂಠ ದ್ವಾರಪಾಲಕನೇ ಶಿಶುಪಾಲನು. ಇವನು ಹುಟ್ಟಿದಾಗ 3 ಕಣ್ಣುಗಳು, 4 ಕೈಗಳಿದ್ದವು. ಇವನು ಕತ್ತೆಯಂತೆ ಕಿರುಚುತ್ತಿದ್ದನು. ಇವರ ತಾಯಿ ಇದೇನು ವಿಪರೀತವೆಂದು ಹೆದರಿ ಹೊರಕ್ಕೆ ಬಿಸಾಡಬೇಕು ಎಂದು ಯೋಚಿಸುವಷ್ಟರಲ್ಲಿ ಯಾರ ಸ್ಪರ್ಶದಿಂದ ಇವನಿಗೆ ವಿಕಾರೂಪವು ತಪ್ಪುವುದೋ ಎಂದು ಮನೆಗೆ ಬಂದವರ ಕೈಗೆಲ್ಲ ಕೊಡುತ್ತಿದ್ದಳು. ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನು ಅವರ ಮನೆಗೆ ಹೋಗಲು ಶ್ರೀಕೃಷ್ಣ ಪರಮಾತ್ಮನ ಕೈಗೆ ಮಗುವನ್ನು ಕೊಟ್ಟಳು. ಶ್ರೀಕೃಷ್ಣ ಪರಮಾತ್ಮನ ಸ್ಪರ್ಶದಿಂದ ಇವನಿಗೆ ವಿಕಾರೂಪವು ತೊಲಗಿ ಸೌಂದರ್ಯ ರೂಪವು ಬಂದಿತು. ಆಕೆಯು ಭಯಗ್ರಸ್ತಳಾದಳು. ಇವನ ಶತ ಅಪರಾಧಗಳನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸಿಕೊಂಡಳು. ಸ್ವಾಮಿಯು ಅಭಯ ಕೊಟ್ಟಿರುವನು. ಈಗ ಇವನ ಅಪರಾಧಗಳನ್ನು ಲೆಕ್ಕ ಮಾಡುತ್ತಲೇ ಕುಳಿತಿರುವನು.
ಅಡುಗಲ ಜಗತೆಗಳೆಲ್ಲ ಮುಗೀತು. ಎಲ್ಲ ಮುದುಕ ಪಡ್ಡೆ ಹುಡುಗರಿಗೆ ಆಡು ಕಥೆಗಳಿಂದ ಗೊಡ್ಡು ಬೆದರ ತಂದು ಬಿಟ್ಟಿದ್ಯ. ಕೃಷ್ಣನ ಕಾಲ ನಿರೀಕ್ಷೆಯಲ್ಲಿರೋನು ನೀನು ನನ್ನ ತಿಳಿದವನು. ಇಷ್ಟು ವಯಸ್ಸಾದ ವಿವೇಕ ಬರಲಿಲ್ಲ. ನಾಯಿಗೆ ನೆರೆ ಬಂದ ಮಾತ್ರಕ್ಕೆ ನಾಚಿಕೆ ಬಂದಿತೆ. ಕೆಲವೋ ಎಂಗಳ್ಳುಳ್ಳ ನಾರಿ ಚೋರ ಗೊಲ್ಲತೇರನ್ನೆಲ್ಲ ಮನೆಯಾಳು ಮಾಡಿದ್ದಾಯಿತು. ನೀನು ಮಾಡಿದ ಸಾಹಸಕ್ಕೆ ನೀನು ನಾಚಿಕೆ ಇಲ್ಲ. ಈಗ ಧರ್ಮರಾಜನ ರಾಜಸಯೋಗ ನೋಡಿದೆಯಲ್ಲ, ನಿನ್ನ ಯಾಗದಲ್ಲಿ ಈ ಯಾಗದಲ್ಲಿ ಕೊಡುವ ನಿನ್ನ ಅಗ್ರಪೂಜೆಯನ್ನು ಸ್ವೀಕರಿಸು. ಇದೋ ನನ್ನ ಕೈಯಲ್ಲಿ ನನ್ನ ಯಾಗವನ್ನು ನೋಡು, ನನ್ನ ಯಾಗದಲ್ಲಿರುವ ನನ್ನ ಯಜ್ಞವನ್ನು ನೋಡು, ನನ್ನ ಯಜ್ಞದಲ್ಲಿ ನಿನಗೆ ಕೊಡುವ ಅಗ್ರಪೂಜೆಯನ್ನು ಸ್ವೀಕರಿಸು.
ನನ್ನ ಯಜ್ಞವನ್ನು ನೋಡು. ಆಹಾ
ಇದೋ ನನ್ನ ಕೈಯಲ್ಲಿರುವ ಸಹಸ್ರಾರು ವೀರರನ್ನು ನೆಲಕ್ಕುಳಿಸಿ ಅಪ್ಪಳಿಸಿಕೊಂಡಿರುವ ಈ ವಜ್ರಾಮಯ ನಿನ್ನ ಬ್ರಹ್ಮಾಂಡದ ಉಂಗುಷ್ಟವರೆಗೂ ಅಗ್ರಪೂಜೆ ಕೊಡಬಲ್ಲದು. ಇದೋ ಸ್ವೀಕರಿಸು.
ಸುನೀತಾ, ನಿನ್ನ ಯಜ್ಞವನ್ನು ನಾನು ನೋಡತಕ್ಕವನಲ್ಲ, ನಿನಗೆ ಮರ್ಯಾದೆಯನ್ನು ಕೊಡತಕ್ಕವನಲ್ಲ. ನಾನೇ ನಿನಗೆ ಮರ್ಯಾದೆಯನ್ನು ಮಾಡುವನು.
ಕೆಲವು ಪಶುಪಾಲಕ ಮನಸ್ಸಿಗೆ ಹೆಚ್ಚಾಗಿ ಹೊಗಳುತ್ತಿರುವ ಈ ಭೀಷ್ಮನ ಮಾತುಗಳೇ ಪರಂಪರೆಯಾಗಿ ಉಜ್ವಲಿಸುತ್ತಿರುವ ಹೋಮಕುಂಡ. ಇಲ್ಲಿರುವ ಪಾಂಡವರ ದೇಹವೇ ರಕ್ತವು, ಇಲ್ಲಿರುವ ದೇವತೆಗಳೆಲ್ಲ ಈ ಯಜ್ಞದ ರೀತಿ.
ಎಲೆ ಪಾಂಡವನೆಂದರೆ ರಾಷ್ಟ್ರೀಯಾಗವು ಸಾಂಗವಾಯಿತು.
ಪರಮಾತ್ಮ
ಸಮಸ್ತರನ್ನು ನಿಂದಿಸಿ ನಾನೇ ಶ್ರೇಷ್ಠನೆಂದು ಒದರುತ್ತಿರುವ ಈ ರೋಗಿಗೆ ನಾನೇ ವೈದ್ಯನಾಗುವೆನು.
ಸುಲಸನವೇ.
ಎಲೆ ಸುದರ್ಶನವೇ, ಮದನ್ಮದನಾದ ಈ ಶಿಶುಪಾಲನ ಆಟೋಪಾಠಗಳು ಮೆರೆದು ಮೇರಿತು. ಜಾಗೃತಿಯಾಗಿ ತನ್ನ ಶಿರಸ್ಸನ್ನು ಛೇದಿಸಿ ಬರಲು ಆಜ್ಞೆಯನ್ನು ಜಾಗೃತಿ.
ಮೋಸ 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 ಮೋಸ.
ಮೋಸ ಮೋಸ.
ಕರೆಸುವೆ ಅದಮನೆ ನಿನ್ನಯ ಮದವು ನೋಡಕ್ಕೆ, ಅದಮನೆ ನಿನ್ನಯ ಮದವು ನೋಡಕ್ಕೆ ತಲೆಯ ನಾರಿಸುವೆ ಈ ಕ್ಷಣದಿ, ತಲೆಯ ನಾರಿಸುವೆ ಈ ಕ್ಷಣದಿ, ತಲೆಯ ನಾರಿಸುವೆ ಈ ಕ್ಷಣದಿ. ಎಲ್ಲವೋ ಮದಾಂಧನೆ, ಯಾಗದ ನೆಪದಿಂದ ಇಲ್ಲಿಗೆ ಕರೆಯಿಸಿ ಶಿಶುಪಾಲನನ್ನು ಮೋಸದಿಂದ ಕೊಲ್ಲಿಸಿದೆಯಾ? ಅದಮನೆ ಇದೋ ಈ ನನ್ನ ಗದೆಯಿಂದ ನಿನ್ನ ತಲೆಯನ್ನು ಚೆಂಡಾಡುವೆನು. ಅದಮನೆ
ಇದೇ ದಂತವಕ್ರ, ನೀನು ಶಿಶುಪಾಲನನ್ನು ಅನುಸರಿಸು, ಆತನು ಹೋದ ಮಾರ್ಗವನ್ನು ಹುಡುಕಿಕೊಂಡು ಹೋಗು. ಇದೇ ಸುದರ್ಶನವೇ, ಈ ದಂತವಕ್ರನ ಆಟೋಪಟುಗಳು ಜಾಸ್ತಿ ಆಯಿತು. ಈತನ ಶಿರಸ್ಸನ್ನು ಛೇದಿಸಿ ಬರಲು ಆಜ್ಞೆಯನ್ನು ಕೊಟ್ಟಿರುವನು. ಬೇಗ ಹಿಂದಿರುಗಿ ಬಾ.
ಮೋಸ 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 ಮೋಸ.
ಲೋಕ ಅನಾರ್ಥವಾಗಿ ಅವತರಿಸಿರುವ ಪರಮಾತ್ಮನೇ, ನಿನಗೆ ಮಂಗಳವಾಗಲಿ. ಭಕ್ತ ಭಾರಾಧೀನನೇ, ನಿಮ್ಮ ಕೃಪಾ ಕಟಾಕ್ಷಕ್ಕೆ ಪಾತ್ರನಾದ ನಮ್ಮ ಜನಗಳಿಗೆ ಇಂದ್ರಲೋಕ ಪ್ರವೇಶವನ್ನು ಮಾಡಿಸಲು ನೀನೇ ಗತಿ.
ಧರ್ಮನಂದನ, ಇಂದ್ರಲೋಕವಾಗಲಿ ದುಃಖವಾಗಲಿ ನನ್ನ ಇಷ್ಟಾನುಸಾರ ಲಭಿಸುವುದೆಂದು ಮಾತ್ರ ಎಂದೂ ಭಾವಿಸಬೇಡ. ಸಮಸ್ತವೂ ಅವರ ಕರ್ಮಾನುಸಾರವಾಗಿ ಲಭಿಸುವುದು. ನಿನಗೆ ಮತ್ಯಾವ ಮನೋರಥವಿರುವುದು ಹೇಳು.
ಸ್ವಾಮಿಯೇ, ನಿರಂತರವೂ ನನ್ನ ಹೃದಯದಲ್ಲಿ ನೆನೆಸಿಕೊಳ್ಳುವುದೇ ನನ್ನ ಮನೋರಥ.
ಹಾಗೆಯೇ ಆಗಲಿ, ತಥಾಸ್ತು.
ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ವರವೀರಾಂಕಿತ ಧೀರಾವರ ಕಾಮ ಪಾಲನೆ, ವರವೀರಾಂಕಿತ ಧೀರಾವರ ಕಾಮ ಪಾಲನೆ. ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಅಕ್ಷತೆಯ ನಿಟ್ಟು ಪುಷ್ಪವನ್ನು ಧರಿಸಿ ಕರ್ಪೂರದಿಂದ ಬೆಳಗ್ಗೆ, ಅಕ್ಷತೆಯ ನಿಟ್ಟು ಪುಷ್ಪವನ್ನು ಧರಿಸಿ ಕರ್ಪೂರದಿಂದ ಬೆಳಗ್ಗೆ. ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದೋ, ಮಂಜುನಾಥ ಸ್ವಾಮಿ ಪಾದಾರವಿಂದ ಗೋವಿಂದೋ, ಶನಿದೇವರ ಪಾದವೇ ಗತಿ ಗೋವಿಂದೋ. ಶ್ರೀ ಜೈ ಹನುಮಾನ್ ಕಿ ಜೈ, ಶ್ರೀಕೃಷ್ಣ ಪರಮಾತ್ಮ ಕಿ ಜೈ, ಹರ ನಮ ಪಾರ್ವತಿ ಪದೇ, ಹರ ರಾಮದೇ.